ನಿನ್ನ ಜಾಬಲ್ಲಿದೆಯಾ, ಎಲ್ಲ ಸರಿ, ಆದರೆ ಜೀವನದಲ್ಲಿ ಪರೀಕ್ಷೆ ಬರ್ತದಲ್ಲಪ್ಪ, ಜೀವನದಲ್ಲಿ ನಾನಾ ರೀತಿ ಪರೀಕ್ಷೆ ಬರ್ತದೆ. ಅದಕ್ಕೆ ನಿಮ್ಮನ್ನು ತಯಾರು ಮಾಡೋದು ಯಾರು? ಅದಕ್ಕೆ ಸಾಹಿತ್ಯ ಪಠ್ಯಪುಸ್ತಕ. ನೀನು ಸಾಹಿತ್ಯ ಓದಿದರೆ ನಿಮ್ಮ ಜೀವನದಲ್ಲಿಯ ಪರೀಕ್ಷೆಗೆ ಅದು ನಿನ್ನನ್ನು ತಯಾರು ಮಾಡ್ತದೆ. ಈ ಸನ್ನಿವೇಶದಲ್ಲಿ ನಾನು ಹೇಗೆ ವರ್ತಿಸಬೇಕು, ಈ ಸನ್ನಿವೇಶದಲ್ಲಿ ನನಗೆ ಏನಾಗ್ತದೆ ಅನ್ನೋದು ನಿನಗೆ ಆವಾಗ ಗೊತ್ತಾಗ್ತದೆ. ಯಾಕೆ ನಾವು ಆ ಥರನೇ ಕಲ್ತಿದ್ದು. ನಮಗೆ ಒಂದೊಂದು ಸಲ ನಮಗೆ ರಿಯಲಿ ನನ್ನ ಜೀವನದ ಎಷ್ಟೋ ರಿಯಲ್ ಇನ್ಸಿಡೆಂಟ್ಗಳಿಗೆ ನನಗೆ ಶಕ್ತಿ ಬಂದಿದ್ದು ನಾನು ಓದಿದ ಯಾರೋ ಅಳಿದ ಮೇಲೆ ಪಾತ್ರದಿಂದನೋ, ಚಿತ್ತಾಲದ ಪಾತ್ರದಿಂದನೋ, ಮತ್ತೆ ಯಾರ್ದೋ ತೇಜಸ್, ಅಂದರೆ ನಾವು ಓದಿದ ಕಥೆಗಳ ಪಾತ್ರದಿಂದನೋ, ಮಾಸ್ತಿ ಅಲ್ಲಿಂದ ಬರ್ತದೆ ಅದು. ಮನುಷ್ಯನೇ ಕಂಡುಕೊಂಡ ಎಂಥ ಅದ್ಭುತ ವಿಧಾನ ಇದು. ನಮ್ಗೆ ಸಿಕ್ಕಿರೋ ಬದುಕು ಒಂದು, ನಮ್ಮ ಬಯೋಡಾಟಾ ಆಧಾರ್ ಕಾರ್ಡ್ ಬದುಕು ಒಂದು ಹೌದು, ಬಟ್ ಅದರ ಜೊತೆಗೇನೆ ಎಷ್ಟೊಂದು ಬದುಕನ್ನು ನಾವು ಬದುಕಬಹುದು, ಅಷ್ಟೇ ಇಂಟೆನ್ಸ್ ಆಗಿ ಬದುಕಬಹುದು, ಆರಾಮಾಗಿ ಬದುಕ್ಬೋದು, ಯಾವ ರಗಳೆ ಇಲ್ಲದೆ, ಒಂದು ಪೈಸೆ ಖರ್ಚು ಮಾಡದೆ. ಅಂದರೆ ಒಂದು ಪುಸ್ತಕದ ಓದಿನಲ್ಲಿ ಆ ರೀತಿಯ ಒಂದು ದಾರ್ಶನಿಕತೆ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಬರವಣಿಗೆ ಮನುಷ್ಯ ಕೈಕೊಂಡಿದ್ದು ಅದಕ್ಕೆ. ಅದು ಅನ್ಫಾರ್ಚುನೇಟ್ಲಿ ಏನಾಗಿದೆ ಅಂದರೆ, ದಾರ್ಶನಿಕ ಕಲೆಗಳೆಲ್ಲ ಪ್ರದರ್ಶನದ ಕಲೆಗಳಾಗಿ ಹೋದವು. ಅದಕ್ಕಾಗೇ ತಮಗೆ ಬಂದಂಥ ಪ್ರಶಸ್ತಿ ಫಲಕಗಳು, ಟೊಪ್ಪಿ, ಹಣ್ಣು, ಶಾಲು, ಅದನ್ನು DP ಮಾಡಿಕೊಳ್ಳುವಂಥ ದುರವಸ್ಥೆ ನಮ್ಮ ಸಾಹಿತಿಗಳಿಗೆ ನಮಗೆ ಬಂದಿದೆ. ನಾನೇ ನನಗೆ ಸನ್ಮಾನ ಬಂದದ್ದನ್ನು ನಾನು DP ಮಾಡಿಕೊಳ್ತೇನೆ ಅಂದರೆ ಸಮಥಿಂಗ್ is not right. ಉಳಿದವರು ಮಾಡಬೇಕಪ್ಪ ಅದನ್ನು, ಅದು ನಾನು ಮಾಡ್ಕೊಳ್ಳೋದಲ್ಲ. ಹೊಸ ಕವಿ ಸಿಗ್ತಾನೆ, ಸರ್ ನಾನೊಂದು ಕವಿತೆ ಬರೆದಿದ್ದೀನಿ ಅಥವಾ ನಾನೊಂದು ಕತೆ ಬರೆದಿದ್ದೀನಿ ಅಂತ ಹೇಳಲ್ಲ ಅವನು. ಅಥವಾ ನನ್ನೊಂದು ಪುಸ್ತಕ ಬಂದು ಹೇಳಲ್ಲ, ಸರ್ ನನಗೆ ಲಾಸ್ಟ್ 2 ವರ್ಷದಲ್ಲಿ 3 ಪ್ರಶಸ್ತಿ ಬಂದಿದೆ ಸರ್, ಈ ಪ್ರಶಸ್ತಿ ಬಂದಿದೆ ಸರ್, ಅಂದರೆ ಇದು ಕಂಪ್ಲೀಟ್ ಏನೋ ರಗಳೆ ಇದೆ ಇದರಲ್ಲಿ. ಯಾವುದರ ಉದ್ದೇಶ ಇದಾಗಿತ್ತೋ ಅದು ಬಿಟ್ಟು ಮತ್ತೆಲ್ಲೋ ಇದು ರಿಯಲ್ ಎಸ್ಟೇಟ್ ಥರ, ಮತ್ತೊಂದು ರೀತಿಯ ರಿಯಲ್ ಎಸ್ಟೇಟ್ ಥರದ್ದೇನೋ ಆಗ್ತಾ ಇದೆ ಅನಿಸ್ತದೆ. ಅದಕ್ಕೆ ಕಾರಣ ಏನೋ ಗೊತ್ತಿಲ್ಲ ನಮಗೆ. ನಾವು ಮೂಲಭೂತವಾಗಿ ಮಕ್ಕಳಲ್ಲಿ ತುಂಬಬೇಕು ಅವುಗಳನ್ನು, ಅದರ ರುಚಿ ಹತ್ತಿಸಬೇಕು. ರುಚಿ ಹಚ್ಚಲಿಕ್ಕೆ ಕನ್ನಡ ಮೀಡಿಯಂ ಶಾಲೆಗಳ ಕತೆ ಭಾಳ ಕಷ್ಟ ಇದೆ. ಮೇಷ್ಟ್ರೇ ತಮ್ಮ ಮಕ್ಕಳನ್ನು ತಾವು ಪಾಠ ಮಾಡೋ ಶಾಲೆ ಕಳಿಸ್ತಾ ಇಲ್ಲ, ಅವರು ಮತ್ತೆಲ್ಲೋ ಕಳಿಸ್ತಾರೆ. So by going through a very tough transition phase. ಆದರೆ ಬರವಣಿಗೆ ಕೊನೆಗೂ ಓದೋದು, ಬರವಣಿಗೆ ಏನಿದೆಯಲ್ಲ ಅದು ಇದ್ದೇ ಇರುತ್ತೆ, ಅದರಲ್ಲಿ ನಂಬಿಕೆ ನಾನು ಯಾವತ್ತೂ ಕಳ್ಕೊಂಡವನಲ್ಲ. ಆದರೆ ಎಸ್ ದಿವಾಕರ್ ಅದೇ ಹೇಳ್ತಾ ಇದ್ರು, ಒಂದು 3 ವರ್ಷದ ಹಿಂದೆನೂ ಮೊದಲ ಮುದ್ರಣ 500 ಪ್ರತಿ, 1000 ಪ್ರತಿ, ಈಗಲೂ ಮೊದಲ ಮುದ್ರಣ 500 ಪ್ರತಿ, 1000 ಪ್ರತಿ. ಅಂದರೆ ಎಲ್ಲಿ ಹೋದ್ವಿ ನಾವು, ಏನಾಯಿತು ವಿಶೇಷ?
ಸೊ ಗೊತ್ತಿಲ್ಲ, ನಾನು ಏನೋ ಹೇಳೋಕೆ ಹೋಗಿ ಎಲ್ಲೋ ಬಂದೆ. ಬಟ್ ನನಗೆ ಇವತ್ತು ಸಂತೋಷ ಆಯಿತು ಈ ರೀತಿಯ ಒಂದು ಕಾರ್ಯಕ್ರಮ ಇಲ್ಲಿ ಕಾರಂತರ ಹೆಸರಿನಲ್ಲಿ. ಕಾರಂತರನ್ನು ನೋಡಿದ್ರೆ ಸಾಕು ಮೈ ಜುಮ್ಮಾಗ್ತದೆ. ಅದು ಅದು ಆ ಒಂದು ಅದು ಬೇರೆದೇ ತಳಿ ಅದು. ನಾನು ಅವ್ರ ಬಗ್ಗೆ 30 ಎಪಿಸೋಡ್ ಮಾಡಿದ್ದೆ ಆವಾಗ, ಕಾರಂತರ ಬಗ್ಗೆ, ಕುವೆಂಪು ಬಗ್ಗೆ 30 ಎಪಿಸೋಡು, ರಾಜ್ಕುಮಾರ್ 30 ಎಪಿಸೋಡು, ಮತ್ತು ಬೇಂದ್ರೆಯವ್ರ ಬಗ್ಗೆ 30. ಕಾರಂತರ ಬಗ್ಗೆ ಎಷ್ಟು ಎಲ್ಲೆಲ್ಲೆಲ್ಲ ಹೋಗಿದ್ವಿ ನಾವು, ಎಂತೆಂಥವ್ರನ್ನೆಲ್ಲ ಮಾತಾಡಿಸಿದ್ವಿ. ಅವರು ಅಂದರೆ ನಾವು ಸಾಹಿತ್ಯ ಅಂದರೆ ಬರೀ ಇಲ್ಲಿ ಸಂಬಂಧಪಟ್ಟದ್ದಲ್ಲ. ಕಾರಂತರ ಬಾಲವನದಲ್ಲಿ ಪುತ್ತೂರಿನಲ್ಲಿ ಪ್ರತಿ 2 ವಾರಕ್ಕೊಂದ್ಸಲ ಆ ತಾಲೂಕಿನ ಮತಿಭ್ರಮಣೆಗೊಳಗಾದಂಥ ವ್ಯಕ್ತಿಗಳನ್ನು, ಹೆಂಗಸರು ಗಂಡಸರು ತಂದು ಲೀಲಾ ಕಾರಂತವರು ಪುತ್ತೂರಿನ ಬಾಲವನದಲ್ಲಿ ಅವರನ್ನು ಸ್ನಾನ ಮಾಡಿಸಿ, ಅವರಿಗೆ ಹೊಸ ಲಂಗ ಕೊಟ್ಟು, ಅವರಿಗೆ ಹೊಸ ಬಟ್ಟೆ ಕೊಟ್ಟು, ಅವ್ರ ಹತ್ರ ಏನೇನೋ ಆಟ ಆಡಿಸಿ ಇದು ಮಾಡಿಸಿ ಕಳಿಸ್ತಿದ್ರು. ಅಂದರೆ ಅದು ಒಂದು ಸಮಾಜಕ್ಕೆ ಸಂಬಂಧಪಟ್ಟ ಕೆಲಸ ಆಗುತ್ತೆ. ಆಮೇಲೆ ಆತ್ಮ ಗೌರವ ದೊಡ್ಡ ದೊಡ್ಡ ವಿಷಯ ಅದು. ನನಗಿನ್ನೂ ನೆನಪಿದೆ, ಅವ್ರು ಯಾವುದು ಯಕ್ಷಗಾನ ತಗೊಂಡು ತಾಷ್ಕಂಡ್ ಎಲ್ಲೋ ಹೋಗಿದ್ರು ಟ್ರೂಪು. ಅಲ್ಲಿ ಹೋದ್ರೆ ಏನಾಗಿದೆ ಅಂದರೆ, ಇದು ಸ್ಟೇಜು ಹಿಂಬದಿಗೆ ಮೇಕಪ್ ರೂಮು, ಮೇಕಪ್ ರೂಮ್ನಲ್ಲಿ ವಾಶ್ ರೂಮ್ ಇಲ್ಲ. ಅದು ಕಾರಂತರಿಗೆ ಮೊದಲು ಗೊತ್ತಾಗಲಿಲ್ಲ. ಕಾರಂತರಲ್ಲೆಲ್ಲ ಕೂತಿದ್ದಾರೆ. ಆಮೇಲೆ ವೇಷ ಹಾಕ್ಕೊಂಡಂಥ ರುಕ್ಮಾಂಗದ ಧರ್ಮಾಂಗದ ಎಲ್ಲ ಗೆಜ್ಜೆ ಕಟ್ಕೊಂಡು ಜಗ ಜಗ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದಾರೆ. ದೇವದೇವತೆಗಳು ವಾಶ್ರೂಮ್ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಕಾರಂತರು ಏನದು ಅಂತ ಕೇಳಿದ್ರಂತೆ. ಅವ್ರೇನಂತೆ, ಇಲ್ಲಿ ವಾಶ್ರೂಮ್ ಇಲ್ಲ, ಹೀಗಾಗಿ ಅವರು ಅಲ್ಲೆಲ್ಲೋ ಹೋಗ್ತಾ ಇದ್ದಾರೆ ಅಂತ. ಅವ್ರು ಹೇಳಿದಂತೆ, ನಾವು ಆಟ ಕ್ಯಾನ್ಸಲ್, will stop, no ಆಟ. ಏನು ಅನ್ಕೊಂಡಿದ್ದಾರೆ ಅವರು? ಒಂದು ವಾಶ್ರೂಮ್ ಮೇಕಪ್ ಗ್ರೀನ್ ರೂಮಲ್ಲಿ ವಾಶ್ರೂಮ್ ಇಲ್ಲ ಅಂತಂದರೆ ಏನಿದು? ಮತ್ತು ನೀವು ನಿಮ್ಗೆ ಬೇರೆ ತಲೆ ಕೆಲಸ ಇಲ್ಲ, ಹೋಗಿ. I am sure ಸುಮ್ಮನೆ ನಡ್ಕೊಂಡು ಯಾಕೆ ಹೋಗ್ತಾ ಇದ್ದಾರೆ, ಕುಣ್ಕೊಂಡು ಹೋಗಿ ಅಂತ ಹೇಳಿರ್ಬೋದು ಅವರು. ಅಂದರೆ ಅವರು ಕಾರಂತರ ಹಾಗೆ ಬಿಡೋರಲ್ಲ ಅವರು. ಸೊ ಆ ರೀತಿ ಅವರು ಆಮೇಲೆ ಹೋಗ್ಬಿಟ್ರು, ವಾಪಸ್ ಇದಕ್ಕೆ ಹೋಗ್ಬಿಟ್ರಂತೆ, ಈ went to the hotel room. ಆಮೇಲೆ ಇವರೆಲ್ಲ ಹೋಗಿ ಎಲ್ಲ ವ್ಯವಸ್ಥೆ ಆಯಿತು ಅಂತೇಳಿ ಮತ್ತೆ ಬಂದರು. ಈ ರೀತಿ ಒಂದು sense of propriety, sense of right and wrong ಅದು ಕೊಡೋದಕ್ಕೆ ತಾನೇ ನಾವು ಹಾಗಲ್ಲ, ಏನೋ ಸಿಗ್ತದೆ ಅಂದರೆ ಯಾವುದಕ್ಕೂ ರೆಡಿ, ಆ ಥರಕ್ಕೆ ಹೋಗ್ಬಿಟ್ಟಿದ್ದೀವಿ ನಾವು. ಸೊ ಕಾಲ ಬದಲಾಗುತ್ತಿರೋದು ಹಾಗೆ, ಪ್ರಶಸ್ತಿಗಳು ಹಾಗೆ. ನಮ್ಮ ಜಿಲ್ಲೆಯ ಒಂದು ಸಮ್ಮೇಳನ ಇತ್ತು. ಆವಾಗ ನಾನು ಇದ್ದೆ ವೇದಿಕೆ ಮೇಲೆ.
ಭಾಳ ವರ್ಷಗಳ ಹಿಂದೆ ಅದು. ಇನ್ವಿಟೇಷನ್ ಕಾರ್ಡಲ್ಲಿ 16 ಜನರಿಗೆ ಪ್ರಶಸ್ತಿ ಸನ್ಮಾನ ಅಂತ ಇತ್ತು. ನಾನಲ್ಲಿ ಕೂತ್ಕೊಂಡಿದ್ದೆ. ನನಗೇನು ಅಂದರೆ ಒಂದೊಂದು ಸನ್ಮಾನಕ್ಕೆ ಎರಡೆರಡು ನಿಮಿಷ ಅಂದರೆ ಎಷ್ಟು ಟೈಮ್ ಬಾಕಿ ಇದೆ ಅಂತ, ಯಾಕೆ ನಾನು ಬೆಳಗಿಂದ ಕೂತಿದ್ದೆ, ನಾನು ಅಧ್ಯಕ್ಷನಾಗಿದ್ದೆ ಅಂತ ಕಾಣುತ್ತೆ ಅವಾಗ. ಸೊ ನಾನು ನೋಡ್ತೇನೆ ಅಲ್ಲಿ ಒಬ್ಬ ವ್ಯಕ್ತಿ ಜಾಸ್ತಿ ಕಾಣ್ತಾ ಇದ್ದಾನೆ ನನಗೆ. ಸನ್ಮಾನಿತರ ಕುರ್ಚಿಗಳಲ್ಲಿ ಒಂದು ವ್ಯಕ್ತಿ ಜಾಸ್ತಿ ಇದ್ದಾರೆ. ಸೊ ನಾನು ನೋಡಿದೆ, ಯಾವ ಜಾಸ್ತಿ ಇಲ್ಲ, 16 ಉಂಟು, ಅಲ್ಲಿ 17 ಇದೆಯಲ್ಲ. ಸೊ ನನ್ನ ಅದರ ಅಲ್ಲಿಯ ಲೋಕಲ್ ಸಮಿತಿಯ ಅಧ್ಯಕ್ಷರಿಗೆ ಕೇಳಿದೆ, ಏನ್ರಿ ಇದು ಇಲ್ಲಿ 16 ಉಂಟು, ಇಲ್ಲಿ 17? ಏ ಸುಮ್ಮನೆ ರೀ, ಏನು ಹೇಳ್ತೀರಿ ನೀವು? ಅವನು ಸನ್ಮಾನದ ಸಾಮಾನೆಲ್ಲ ತಂದು ಅಲ್ಲಿ ವಿಂಗ್ನಲ್ಲಿ ಕೊಟ್ಟು ತಂದು ಕೂತ್ಬಿಟ್ಟಿದ್ದಾನೆ ಅವನು ಅಂದ್ಬಿಟ್ಟು. ಅವನು ತಾನೇ ಸನ್ಮಾನಕ್ಕೆ ಬೇಕಾದ ಎಲ್ಲವನ್ನೂ ತಗೊಂಡು ಬಂದು ಅಲ್ಲಿ ವಿಂಗ್ನಲ್ಲಿದ್ದವರಿಗೆ ಕೊಟ್ಟು ಬಂದು ಕುರ್ಚಿ ಮೇಲೆ ಕೂತ್ಬಿಟ್ಟಿದ್ದಾನೆ. ಈಗ ನೀವೇನು ಮಾಡ್ತೀರಿ? ಅವನನ್ನು ಎದ್ದು ಅಲ್ಲಿಂದ ತೆಗಿಲಿಕ್ಕೆ ಆಗೋದಿಲ್ಲ. ಸೊ ನನಗೆ ಅವನ ಧೈರ್ಯದ ಬಗ್ಗೆ ಮೆಚ್ಚುಗೆ ಆಯಿತು. ಅಂದರೆ ಸಾತ್ವಿಕ ಧೈರ್ಯ ಅಂದರೆ ಇದು. ಸೊ ನಾನು ನೋಡ್ತಾ ಇದ್ದೆ ಅವನನ್ನು. ಮಜಾ ಆದದ್ದೇನು ಅಂದರೆ ಅವನು ಕಾಂಪ್ಲಿಕೇಟ್ ಮಾಡಿಬಿಟ್ಟ. ಆ್ಯಕ್ಚುಲಿ ಉಳಿದವರಿಗೆ ಕೊಟ್ಟದ್ರಲ್ಲಿ ಹಾರ ಇಲ್ಲ, ಇವನು ಹಾರ ತಗೊಂಬಂದಿದ್ದಾನೆ. ಉಳಿದವರೆಲ್ಲ ನನಗೆ ಹಾರ ಸಿಗಲಿಲ್ಲ, ನನಗೆ ಹಾರ ಸಿಗಲಿಲ್ಲ, ನನಗೆ ಹಾರ ಅಯ್ಯಯ್ಯೋ ಗಲಾಟೆಯೋ ಗಲಾಟೆ. ಆಮೇಲೆ ನಿಮ್ಮ ಮನೆಗೆ ಹಾರ ಕಳಿಸ್ತೇವೆ ಅಂತ ಹೇಳಿ ಅಲ್ಲಿಗೆ ಬರ್ಖಾಸ್ತುಗೊಳಿಸಾಯಿತು. ಅಂದರೆ ನಾನು ಯಾಕೆ ಇದನ್ನೆಲ್ಲ ಹೇಳ್ತಿದ್ದೇನೆ ಅಂದರೆ, ಯಾವುದು ಸಾರ್ವಜನಿಕ, ಯಾವುದು ಸಾಮಾಜಿಕ ಗೌರವ, ಪ್ರಶಸ್ತಿ ಎಲ್ಲವೂ ಕೂಡ ಅದು ಬಹಳ ಒಂದು ಚಿಲ್ಲರೆ ಒಂದು ಇದು ಒಂದು ಅಂದರೆ ಈಗ ಏನಾಗಿದೆ ಅಂದರೆ ನಾನು ಹೇಳಿದ್ರೆ ಭಾಳ ಜನ ತಪ್ಪು ತಿಳ್ಕೊಬೋದು, ಏ ಇವತ್ತಿನ ಕಾಲದಲ್ಲೆಲ್ಲ ಇವನಿಗೆ ಸಿಕ್ಬಿಟ್ಟಿದೆ ಈಗ ಹಿಂಗೆ. ಪಾಯಿಂಟ್ ಅದಲ್ಲ. ಈಗ ನನ್ನ ಪ್ರಕಾರ ಎಷ್ಟು ಓದುಗರಿದ್ದೇವೋ ನಾವು, ಅದಕ್ಕಿಂತ ಜಾಸ್ತಿ ನಾವು ಲೇಖಕರಿದ್ದೇವೆ. ಎಷ್ಟು ಲೇಖಕರಿದ್ದೇವೋ ಅದಕ್ಕಿಂತ ಜಾಸ್ತಿ ಪ್ರಶಸ್ತಿಗಳಿವೆ. ಸೊ ಬೇಡ ಅಂದರೂ ಒಬ್ಬರಿಗೆ ನಾಲ್ಕೈದು ಪ್ರಶಸ್ತಿ ಬಂದೇ ಬರ್ತದೆ. ಅಲ್ಲ, ನಾನಿದು ಪ್ರಶಸ್ತಿ ಬಂದವ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಅಂದರೆ ಅದರಿಂದ ಆಗಿರೋದೇನು ಅಂತಂದರೆ, ಹೊಸ ಲೇಖಕನಿಗೆ ನಾನು ಬರಿಬೇಕಾದಾಗ ನನಗೆ ಸಿಗ್ತದಲ್ಲ ಕವಿತೆ, ಅದೇ ನನಗೆ ಸಿಗುವ ಪ್ರಶಸ್ತಿ ಅನ್ನೋದು ಮರ್ತು ಹೋಗಿದೆ. ಬರೀಲಿಕ್ಕೆ ಕೂತಾಗ ನನಗೆ ಒಂದು ಕವಿತೆ ಸಿಗ್ತದಲ್ಲ, ಬರೀಲಿಕ್ಕೆ ಹೊರಟಾಗ ನನಗೊಂದು ಕಥೆ ಸಿಗ್ತದಲ್ಲ, ನನಗೊಬ್ಬ ಪಾತ್ರ ಬಂದು ನನಗೆ ಹೀಗೆ ಹೇಳ್ತಾನಲ್ಲ, ಇದು ನನಗೆ ಸಿಕ್ಕ ಲಾಟ್ರಿ, ಈಗ ಇದು ನನ್ನ ಗಾಳಕ್ಕೆ ಸಿಕ್ಕ ಮೀನು ಅನ್ನೋದು ಬಿಟ್ಟು ನನ್ನ ಬರವಣಿಗೆಯ ಉದ್ದೇಶವೇ ಪ್ರಶಸ್ತಿ ಅನ್ನೋ ಥರದ ಮ್ಯೂಟೇಷನ್ ಆಗೋಗಿದೆ. ಬಹುಶಃ ಇದು ಕೂಡ it might also ಇದು ಅಂದರೆ ಅದು ಕೂಡ ಪಾಸ್ ಆಗುತ್ತೆ. ಆದರೆ ಏನಾಗುತ್ತೆ, ಎಬಂಡೆನ್ಸ್ ಪ್ರಾಬ್ಲಮ್ ಇದೆ ಯಾವಾಗಲೂ. ಈ ವಿಪುಲತೆ ಅನ್ನೋದು ಒಂದು ವಿಫಲತೆಯ ಭಾವವನ್ನು ಉಂಟು ಮಾಡ್ತದೆ. ಎಬಂಡೆನ್ಸ್, ತುಂಬ ಹಸಿವಾಗಿದ್ದಾಗಲೂ ಕೂಡ ತುಂಬ ಫುಡ್ ಮುಂದೆ ನೀವು ನಿಂತು ಬಿಟ್ಟರೆ ಇರೋ ಹಸಿವೆ ಕೂಡ ಉಡುಗಿ ಹೋಗ್ಬಿಡುತ್ತೆ. ಸೊ ಆ ರೀತಿ. ಸೊ ಹೀಗಾಗಿ ಗೊತ್ತಿಲ್ಲ, ನಾನು ಏನೂ ತಯಾರಿ ಮಾಡ್ಕೊಳ್ಳದೆ ಬಂದರೆ ಈ ರೀತಿ ಆಗ್ತದೆ. ಏನು ಬಾಯಿಗೆ ಬಂದ ಹಾಗೆ ನಾನು ಮಾತಾಡ್ತೇನೆ, ಮನೆಗೆ ಹೋಗಿ ಆಮೇಲೆ ಬೈಸ್ಕೊಳ್ತೇನೆ, ಅದು ಇದ್ದಿದ್ದೆ ಇರಲಿ. ಸೊ ಆದರೆ ನಾನು ತುಂಬ ನಿಮಗೆಲ್ಲ ಧನ್ಯವಾದಗಳು. ಯಾಕಂದರೆ ಪ್ರೀತಿಯಿಂದ ಮತ್ತು ಅಷ್ಟೇ ಒಂದು ರೀತಿಯ ಬದುಕಿನ ಕುರಿತಾದ ಪ್ರೀತಿಯಿಂದ, ಅದು ಬರೀ ನನ್ನ ಮೇಲಿನ ಪ್ರೀತಿಯಿಂದ ಅವರು ಓದಿದ್ದಲ್ಲ, ಮಾತಾಡಿದ್ದಲ್ಲ, ಗೊತ್ತಾಗತ್ತೆ ಬದುಕಿನ ಕುರಿತು ಒಂದು ಏನಿದು ಬದುಕು ಅನ್ನೋದ್ರ ಬಗ್ಗೆ. ಯಾಕೆ ಮತ್ತೆ ಪ್ರತಿ ದಿವಸ ಬೆಳಿಗ್ಗೆ ಏಳ್ತೇವೆ ನಾವು, ಯಾಕೆ ಮತ್ತೆ ಪ್ರತಿ ದಿವಸ ರೆಡಿ ಆಗ್ತೇವೆ, ಏನದು ಪ್ರತಿ ದಿವಸ the unknown tomorrow, the most enigmatic unknown tomorrow. ನಾಳೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಅನ್ನೋದೇ ಅದರ ಎನಿಗ್ಮಾ. ಅದು ಏನೋ ಗೊತ್ತಿಲ್ಲ. ಅದು ಗೊತ್ತಿದ್ದರೆ ಏನು ರಗಳೆ ಮಾಡ್ತಿದ್ನೋ ಮತ್ತು ಮನುಷ್ಯ. ಅದು ನಾಳೆ ಅನ್ನೋದು ಗೊತ್ತಿದ್ದರೆ ಅದು ಬೇರೆನೇ ಕತೆ, ಅದು ಗೊತ್ತಿಲ್ಲದೆ ಇರೋದ್ರಿಂದನೇ ಈ ಕತೆ. ಹೀಗಾಗಿ ಆ ಒಂದು ಎನಿಗ್ಮೆಟಿಕ್ ಟುಮಾರೋದ್ರಲ್ಲಿ ನನಗೆ ಬಿಲೀಫನ್ನು ಹೆಚ್ಚು ಮಾಡೋ ಥರದ ಒಂದು ಕಾರ್ಯಕ್ರಮ ಇದು. ನನಗೆ ಯಾವಾಗಲೂ ಕುತೂಹಲ, ನಾನು ಬರಿತಾ ಬಂದಿದ್ದೀನಿ, ಬಟ್ ನನಗೆ ಅದ್ರ ಬಗ್ಗೆ ಒಂದು ರೆಸ್ಪಾನ್ಸ್ ವೈಸ್ ನನಗೆ ಯಾವತ್ತೂ ನನಗೆ ಅಂಥದ್ದೇನು ವಿಶೇಷಗಳು ಸಿಕ್ಕಿಲ್ಲ ನನಗೆ, ಏನಪ್ಪ ಅಂತ. ಯಾಕಂದರೆ ಲೇಖಕನಿಗೆ ಒಂದು ಇರ್ತದೆ, ಏನು ನಂದು ನಾನು ಬರೆದಿದ್ದು ಏನು ಸರಿ ಇದೆಯೋ ಸರಿ ತಪ್ಪು ಅಂತ ಹಾಗಲ್ಲ, ಅದು ಹೇಗೆ, how is it taken, where is it, ನಾನು ಅಂದ್ಕೊಂಡಿದ್ದ ಹಾಗೆ ಅದು ಕನೆಕ್ಟ್ ಆಗ್ತಾ ಇದೆಯೋ ಅಥವಾ ನಾನು ಮಾತ್ರ ಬರ್ಕೊಂಡು ಕೂತಿದ್ದೀನೋ. ಯಾಕಂದರೆ ಇಷ್ಟು ಮಾತ್ರ ಇದು ಡೈರಿ ಅಲ್ಲಪ್ಪ, ಡೈರಿ ಆದರೆ ಪಬ್ಲಿಕ್ಲಿ ಯಾರು ಪ್ರಿಂಟ್ ಮಾಡ್ತಿದ್ರು? ಕೆಲವರು ನನಗೆ ಅನಿಸಿದ್ದನ್ನು ನಾನು ಬರೆಯುತ್ತೇನೆ, ಅಲ್ಲ ನಿಮ್ಮ ಮನೇಲಿ ಬರ್ಕೊ ಅಂತೇನೆ ನಾನು ಅವರಿಗೆ ಅಷ್ಟೇ. When you are working in language, ಭಾಷೆ ಸಾಮಾಜಿಕವಾದದ್ದು, ಎಲ್ಲರೂ ನಡೆದಲ್ಲ ಕಲೆಕ್ಟಿವ್ ಆದ ಗ್ರೋತ್, ವಿಜ್ಞಾನದ ಥರ ಅದು, ಮೆಡಿಕಲ್ ಸೈನ್ಸ್ ಥರ ಅದು, ನಮ್ಮೆಲ್ಲರ ಆರೋಗ್ಯದ ಒಳಿತಿಗೆ ನಾವೆಲ್ಲರೂ ಒಟ್ಟಿಗೆ ಬೆಳೆಯೋದಕ್ಕೆ ಇರುವಂಥ ಒಂದು ಸೌಕರ್ಯ ಹೊರತು ಅದು LIC agency ಅಲ್ಲ. ಅದು ನಂದೆಷ್ಟಾಯಿತು ನಿಂದೆಷ್ಟಾಯಿತು ಅಲ್ಲ, ಅದು ನಾವೆಲ್ಲ ಸೇರಿ ಬೆಳೆಯುವಂಥದ್ದು. ಸೊ ಈ ಸಂಯುಕ್ತ ವಿಕಾಸದ ಕಡೆಗಿನ ಒಂದು ಕೊಂಡಿಯಾಗಿ ನನಗೆ ಇವತ್ತಿನ ನಿಮ್ಮ ಈ ಕಲಾಪ ಭಾಳ ಇಷ್ಟ ಆಯಿತು. ನಾನು ದೀಪಾಗೆ ಭಾಳ ತುಂಬ ಫಸ್ ಮಾಡಿದ್ದೇನೆ ಅಂತ ಅನಿಸ್ಬೋದು. ನಾನು ಬರಲ್ಲ, ಮೇಲ್ ಬರಲ್ಲ, ಇಲ್ಲಿ ಬರಲ್ಲ, ಇದು ಬೇಡ ಅದು ಬೇಡ ಅಂತೆಲ್ಲ ಹೇಳಿದೆ ನಾನು ಅವರಿಗೆ. ಬರ್ತ್ಡೇ ಅಂತೆಲ್ಲ ಹಾಕಬೇಡಿ ಒಂದಿಷ್ಟು, ಬಟ್ ಅವರು ಅದನ್ನು ಸಹಿಸಿಕೊಂಡು ಶಿವ ಮತ್ತು ಅವರು ನನ್ನನ್ನು ತಾಳಿಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತು ಸಚ್ಚಿ, ಸಿಂಧು, ನಿಮ್ಮಿಬ್ಬರಿಗೆ ನಾನು ಏನು ಹೇಳಿ thank you ಅಂತೂ ಹೇಳಲ್ಲ ನಾನು, ಹೌದು thank you ಅಂತ ಹೇಳಲ್ಲ. ಸೊ ಖುಷಿ ಆಯಿತು. ಮತ್ತು ಎಲ್ಲರೂ ಬಂದಿದ್ದೀರಿ, ಚಿನ್ಮಯ ತುಂಬ ಜನ. ಸಚ್ಚಿ ಮತ್ತು ಚಿನ್ಮಯನನ್ನು ಫಸ್ಟ್ ಟೈಮ್ ನಾನು ಎಲ್ಲಿ ಭೇಟಿಯಾಗಿದ್ದ ಆ ಜಾಗ ಕೂಡ ನನಗೆ ನೆನಪಿದೆ. ಅಲ್ಲಿ ಹೋಗಿ ನಿಮ್ಮದೊಂದು ಮೂರ್ತಿ ನಿಲ್ಲಿಸೋಣ ಅಲ್ಲಿ ಮಲ್ಲೇಶ್ವರಂದಲ್ಲಿ, ಮಲ್ಲೇಶ್ವರಂ. ಹಾಂ, ಸೊ ಆ ಥರ ಇವರೆಲ್ಲ ಕಣ್ಣೆದುರಿಗೆ ಬೆಳೆದ ಹುಡುಗರು, ಖುಷಿ ಆಗ್ತದೆ. ಆಮೇಲೆ ನಮಗೆಲ್ಲ ಈಗ ಏನು ಬೇಜಾರು ಅಂದರೆ, ಊರಿಗೆ ಹೋದ್ರೆಲ್ಲ ನಮಗೆ ಹಿರಿಯರನ್ನು ನೋಡೋದೊಂದು ಆಸಕ್ತಿ. ಧಾರವಾಡಕ್ಕೆ ಹೋದ ಕೂಡಲೇ ಇವರನ್ನು ನೋಡೋದು ಅವರನ್ನು ನೋಡೋದು ಅಂತೆಲ್ಲ ಇರ್ತಿತ್ತು ಮೊದಲು. ಈಗ ಯಾವ ಊರಿಗೆ ಹೋದರೂ ಯಾವ ಹಿರಿಯರೇ ಇಲ್ಲ, ಯಾಕಂದ್ರೆ ನಾವೇ ಹಿರಿಯರಾಗಿ ಕೂತ್ಕೊಂಡಿದ್ದೀವಿ. ಭಾಳ ಬೇಜಾರಾಗತ್ತೆ. ಸೊ ಆ ಪರಿಸ್ಥಿತಿ, ಆ ನಮ್ಮ ನೋವು ನಮಗೆ ಬೇರೆ ಇದೆ. ಆದರೂ ಪ್ರತಿ ಊರಲ್ಲಿ, ಉತ್ತರ ಕರ್ನಾಟಕ ಇಲ್ಲಿ ಪ್ರತಿ ಊರಲ್ಲಿ ಸಾಹಿತ್ಯಾಸಕ್ತ ಎರಡು ಮೂರು ಹುಡುಗರು, ಎರಡು ಮೂರು ಹುಡುಗರು ಯಾವತ್ತೂ ಇದ್ದೇ ಇರ್ತಾರೆ. ಅವರ ಪ್ರಶ್ನೆಗಳನ್ನು ಮಾತ್ರ ಭಾಳ ಅಲರ್ಟ್ ಆಗಿ ಕೇಳಿ, ಅವ್ರಿಗೆ ಏನು ಒಂದು ಭ್ರಮೆ ಇರುತ್ತೆ ಅಂತಂದರೆ, ಬೆಂಗಳೂರಲ್ಲೇನೋ ನಡೀತಾ ಇದೆ, ಬೆಂಗಳೂರಲ್ಲೇನೋ ಕೇಂದ್ರ ಇದೆ, ಬೆಂಗಳೂರಲ್ಲೇನೋ ನಡೀತಾ ಇದೆ ಅಂತ. ಸೊ ಭಾಳ ಹಾಗಿಲ್ಲಪ್ಪ, ಬೆಂಗಳೂರಲ್ಲಿ ಅಂಥದ್ದೇನೂ ನಡೀತಾ ಇಲ್ಲ, ನೀವಿದ್ದಲ್ಲೇ ನಡಿಬೇಕಾದ್ದು ಅಂತ ಅವರಿಗೆ ನಾವು ಇಲ್ಲಿಂದ ದಿಲಾಸೆಯನ್ನು ಕೊಡಬೇಕು, ಅವರಿಗೆ ನಾವು ಹೇಳಬೇಕು, ಫೋನಲ್ಲಿ ಮಾತಾಡಬೇಕು. ಇಲ್ಲಿದ್ರೆ they always feel Bengaluru sir, ಬೆಂಗಳೂರಿನಲ್ಲಿ ನನ್ನ ಪುಸ್ತಕ ಬಿಡುಗಡೆ, ಇಲ್ಲಿ ಬೆಂಗಳೂರಲ್ಲಿ ಆಗ್ತಾ ಇರ್ತದೆ, ದೊಡ್ಡ ಬಸ್ ಸ್ಟ್ಯಾಂಡ್ ಇದ್ದಂಗೆ ಬೆಂಗಳೂರು, ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇದ್ದಂಗೆ ಊರು. ಆದರೆ ನಿಮ್ಮೂರಲ್ಲಿರುವಂಥದ್ದೇನೋ ವಿಶೇಷ ಇಲ್ಲಿಲ್ಲ, ನೀನು ಅದ್ರ ಬಗ್ಗೆ ಬರೀ ಅನ್ನೋದನ್ನು ಹೇಳೋದ್ರಲ್ಲಿ ನಾನು ನನ್ನ ಪ್ರಯತ್ನವನ್ನು ಮಾಡ್ತೇನೆ. ಸೊ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.